ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವವನಲ್ಲ ಅಂತ. ದಶಮ ಭಾಗ, ದಶಮ ಭಾಗದ ಕುರಿತೇ ಪ್ರತಿ ವಾರ ಬೋಧನೆಗಳು ದಶಮ ಭಾಗಕ್ಕಾಗಿ. ನಾವು ಪ್ರವಾದಿಗಳಂತ ಹೇಳ್ಕೊಳ್ಳುವಂಥ ವ್ಯಕ್ತಿಗಳು, ಅಪೋಸ್ತಲರಂತ ಹೇಳ್ಕೊಳ್ಳುವಂಥ ವ್ಯಕ್ತಿಗಳು, ಇವರೆಲ್ಲನೂ ಸುಳ್ಳು ಬೋಧಕರು. ಅಂದರೆ ಬೋಧಿಸುವುದಕ್ಕೆ ಸ್ತ್ರೀಯರಿಗೆ ಅರ್ಹತೆ ಇಲ್ಲ. ಇವತ್ತು ಬಹಿರಂಗ ಸಭೆಗಳನ್ನು ನಡೆಸ್ತಾ ಇರ್ತಾರೆ ಕೆಲವರೆಲ್ಲನೂ. ಅವ್ರನ್ನ ಕುರಿತು ಅವ್ರನ್ನ ಕುರಿತು ಕೂಡ ಹೇಳೋದೇನಂತಂದರೆ, ಸೊ ಇದೆಲ್ಲನೂ ಅವರನ್ನು ಅವರು ಪ್ರಮೋಟ್ ಮಾಡಿಕೊಳ್ಳುವಂತಹ ಒಂದು ವಿಧಾನ, ಅವ್ರನ್ನ ಅವರು ತೋರಿಸ್ಕೊಳ್ಳುವಂತಹ ವಿಧಾನ. ವಾಕ್ಯಗಳನ್ನು ಹುಡುಕುವವರು, ಪರಿಶೀಲನೆ ಮಾಡುವಂಥವರು ಶುದ್ಧ ಮನಸ್ಸುಳ್ಳವರು ಅಂತ ವಾಕ್ಯ ಹೇಳುತ್ತೆ ನೋಡಿ. ಇನ್ನು ಸದ್ಗುಣವುಳ್ಳವರಾಗಿ ಅಂತ ಕೂಡ ಇಲ್ಲಿ ಹೇಳಲ್ಪಟ್ಟಿದೆ ಅಂತ ಅವರನ್ನ ಕುರಿತು. ಹಾಗೆ ಇಲ್ಲಿ ಹೆಸರಿಗೆ ಯೇಸು ಸ್ವಾಮಿಯ ಹೆಸರನ್ನ ಹೇಳ್ತೀವಿ ಹೊರತು, ಆದರೆ ಯೇಸು ಸ್ವಾಮಿ ಹೇಳಿದ ಮಾತುಗಳಂತೆ ನಾವು ನಡೆಯುತ್ತಾ ಇಲ್ಲ, ಇಲ್ಲಿ ಭ್ರಮೆಯಲ್ಲಿರ್ತೀವಿ ಅಂತ. ಒಂದು ಭಯಂಕರವಾದಂತಹ ಒಂದು ವಿಷಯ ಇದೆ. ಸದ್ವಾರ್ತೆ ಅಂತ ಕೆಲವರು ಕೆಲವರು ಸದ್ವಾರ್ತೆ ಅಂತ ತಗೊಂಡು ಬಂದು ಅವರು ಫೋನಿನಲ್ಲಿ ಮಾತ್ರನೇ, ಯಾರು ಸಭೆಗೆ ಹೋಗ್ತಾ ಇರ್ತಾರೋ ಅವ್ರಿಗೆ ಮಾತ್ರನೇ, ಹೊಸಬರಿಗೆ ಸುವಾರ್ತೆ ಹೇಳೋದಿಲ್ಲ, ಅನ್ಯ ಜನರ ಮಧ್ಯದಲ್ಲಿ ಹೋಗಿ ಸುವಾರ್ತೆಯನ್ನು ಸಾರುವುದಿಲ್ಲ. ಇಲ್ಲಿ ಹೇಳಲ್ಪಟ್ಟಿರುವಂಥ ಪ್ರವಾದಿ ಈಗ ಬಂದಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ವಂದನೆಗಳು. ನಾನು ಈ ನಡುವೆ ವಿಡಿಯೋಗಳನ್ನು ಮಾಡೋದು ಸ್ವಲ್ಪ ತಡ ಆಯಿತು. ಸೊ ನನ್ನದೇ ಆದಂತಹ ಕೆಲಸಗಳಲ್ಲಿದ್ದು ನಾನು ವಿಡಿಯೋ ಮಾಡ ವಿಡಿಯೋಗಳನ್ನು ಮಾಡಲಿಕ್ಕೆ ಆಗಲಿಲ್ಲ. ಸೊ ನಾನು ಹೇಳಿದ್ದೆ ವಾರಕ್ಕೆ ಒಂದು ಅಥವಾ ಎರಡು ವಿಡಿಯೋಗಳನ್ನು ನಾನು ಮಾಡ್ತೀನಿ ಅಂತ, ಆದರೂ ಕೂಡ ಆಗಲಿಲ್ಲ. ಒಂದು ಸ್ವಲ್ಪ ದಿನದವರೆಗೆ ನಾನು ವಿಡಿಯೋಗಳು ಸ್ವಲ್ಪ ತಡವಾಗಿ ಬರ್ತವೆ. ಆದರೂ ಕೂಡ ನೀವು ನನ್ನ ವಿಡಿಯೋಗಳನ್ನು ನೋಡಿ ನೀವು ಅನೇಕ ಜನರು ಮೆಸೇಜ್ಗಳನ್ನು ಮಾಡ್ತೀರಾ, ಫೋನ್ಗಳನ್ನು ಮಾಡ್ತೀರಾ, ಅದಕ್ಕೆ ನಾನು ಸಂತೋಷ ಪಡ್ತೀನಿ. ಹಾಗೆಯೇ ನಿಮ್ಮನ್ನು ಎಚ್ಚರಿಸುವುದಕ್ಕಾಗಿ ಮತ್ತೊಂದು ಸಾರಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಯಾಕೆ ಅಂತಂದರೆ ನಮಗೆ ಬೈಬಲಲ್ಲಿ ಹೇಳಿರುವ ಪ್ರಕಾರ ನಾವು ಎಚ್ಚರಿಕೆಯಿಂದ ಇರಬೇಕು. ಯಾಕಂತಂದರೆ ಇವತ್ತಿನ ದಿನಮಾನದಲ್ಲಿ ಅನೇಕ ಸುಳ್ಳು ಬೋಧಕರು ಬಂದು ಸಭೆಗಳನ್ನು ಕೆಡಿಸ್ತಾ ಇದ್ದಾರೆ. ಅದಕ್ಕೆ ದೇವರ ವಾಕ್ಯ ಏನು ಹೇಳುತ್ತೆ ಅಂತಂದರೆ, ಗಲಾತ್ಯದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಏಳನೇ ವಚನ ಏನು ಹೇಳುತ್ತೆ ಅಂತಂದರೆ, ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವವನಲ್ಲ ಅಂತ. ಏನಂತ? ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವವನಲ್ಲ ಅಂತ ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ನಮಗೆ ತಿಳಿಸುತ್ತೆ. ಯಾಕಂತಂದರೆ ನಾವು ಸಭೆಗಳಿಗೆ ಹೋಗ್ತಾ ಇರ್ತೀವಿ, ನಾವು ನಾವು ಅಂದ್ಕೊಳ್ತಾ ಇರ್ತೀವಿ ನಾವು ಯೇಸು ಸ್ವಾಮಿಯನ್ನ ಅಲ್ವಾ ನಂಬಿರೋದು ಅಂತ ಅಂದ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ನಿನ್ನ ಭಕ್ತಿ ಸರಿಯಾಗೇ ಇದೆ, ಆದರೆ ನಿನ್ನ ನಿನ್ನ ನಿನಗೆ ಬೋಧಿಸುತ್ತಿರುವಂತಹ ಬೋಧಕನು ಯಾವ ರೀತಿಯಾಗಿ ಬೋಧನೆಗಳನ್ನು ಮಾಡ್ತಾ ಇದ್ದಾನೆ ಅನ್ನೋದನ್ನು ನಾವು ಗಮನದಲ್ಲಿಟ್ಕೋಬೇಕು. ನಾವು ಎಷ್ಟೋ ಸಾರಿ ಯಾವ ರೀತಿ ಮೋಸ ಹೋಗ್ತೀವಿ ಅಂತಂದರೆ, ಅವರು ವಾಕ್ಯಗಳನ್ನು ತೋರಿಸಿ ವಾಕ್ಯಗಳಿಂದಲೇ ತಾನೇ ಮಾತನಾಡೋದು ಅಂತ ಹೇಳ್ತಾರೆ. ನಾವು ಹೌದು, ವಾಕ್ಯಗಳನ್ನು ಪದಗಳನ್ನು ಹಿಡ್ಕೊಂಡು ಅವರ ಹೊಸ ಸಿದ್ಧಾಂತಗಳನ್ನು ಸೃಷ್ಟಿ ಮಾಡಿ ಅವರ ಒಂದು ಆಲೋಚನೆಗಳಂತೆ ಬೋಧನೆ ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಹೇಗಂತಂದರೆ, ಈಗ ದಶಮ ಭಾಗ ದಶಮ ಭಾಗದ ಕುರಿತೇ ಪ್ರತಿ ವಾರ ಬೋಧನೆಗಳು ದಶಮ ಭಾಗಕ್ಕಾಗಿ. ಸೊ ದಶಮ ಭಾಗ ಅನ್ನೋದು ಹಳೆ ಒಡಂಬಡಿಕೆಗೆ ಸಂಬಂಧಪಟ್ಟದ್ದು. ನಾವು ಹೊಸ ಒಡಂಬಡಿಕೆಯ ಅಧೀನದಲ್ಲಿದ್ದೀವಿ. ನಮಗೆ ಹಳ್ ಏನು ದಶಮ ಭಾಗ ಅನ್ನುವುದು ನಮಗೆ ಅನ್ವಯಿಸುವುದಿಲ್ಲ. ನಾವು ದಶಮ ಭಾಗ ಕೊಡಬೇಕೆಂದು ಯಾವುದೇ ರೀತಿಯಾದಂಥ ಆಜ್ಞೆ ನಮಗಿಲ್ಲ. ಸೊ ಅದನ್ನು ನಾವು ಗಮನದಲ್ಲಿಟ್ಕೋಬೇಕು. ಒಂದು ವೇಳೆ ದಶಮ ಭಾಗಗಳ ಕುರಿತು ಪ್ರತಿ ವಾರ ಪ್ರಸಂಗ ಮಾಡ್ತಾ ಇದ್ದಾರೆ ಅಂತಂದರೆ ಆ ಸಭೆ ಸುಳ್ಳು ಬೋಧನೆಗೆ ಒಳಗಾಗಿದೆ ಅನ್ನೋದನ್ನು ನಾವು ಗಮನದಲ್ಲಿಟ್ಕೋಬೇಕು. ಮತ್ತು ಪೆಂತಕೋಸ್ತು ಸಭೆಗಳಲ್ಲಿ ಪೆಂತಕೋಸ್ತು ಸಭೆಗಳಲ್ಲಿ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಆ ಸಭೆಗಳಲ್ಲಿ ಪ್ರತಿ ವಾರ ಆರಾಧನೆಯ ಹೆಸರಿನಲ್ಲಿ ಅನೇಕ ಜನರು ಹೊರಳಾಡಿ ಕಿರಿಚಾಡಿ ಭಾಷೆಗಳು ಮಾತಾಡ್ತಾ ಇದ್ದೀವಿ ಅಂತ ಹೇಳಿ. ಯಾಕಂತಂದರೆ ಭಾಷೆ ಅನ್ನುವಂಥದ್ದು ನಾವು ಮಾತನಾಡುವುದು ಇನ್ನೊಬ್ಬರಿಗೆ ಅರ್ಥ ಆಗುವಂಥದ್ದು. ದೇವರ ಆ ಒಂದು ವರವನ್ನು ಕೊಟ್ಟರೆ ಹೊರತು ನಮಗೆ ಅರ್ಥ ಪರ್ಥ ಇಲ್ಲದಂತಹ ಹೊಸ ಹೊಸ ಪದಗಳನ್ನು ಸೃಷ್ಟಿ ಮಾಡಿಕೊಂಡು ಇವತ್ತು ಸಭೆನ ಗಲಿಬಿಲಿ ಮಾಡ್ತಾ ಇದ್ದಾರೆ. ಹಾಗೆಯೇ ನಾವು ಪ್ರವಾದಿಗಳಂತ ಹೇಳ್ಕೊಳ್ಳುವಂಥ ವ್ಯಕ್ತಿಗಳು, ಅಪೋಸ್ತಲರು ಅಂತ ಹೇಳ್ಕೊಳ್ಳುವಂಥ ವ್ಯಕ್ತಿಗಳು, ಇವರೆಲ್ಲನೂ ಸುಳ್ಳು ಬೋಧಕರು. ಯಾಕಂತಂದರೆ ಈ ಒಂದು ಇವತ್ತಿನ ದಿನದಲ್ಲಿ ಪ್ರವಾದಿಗಳ ಅವಶ್ಯಕತೆ ಇಲ್ಲ, ಪ್ರವಾದಿಗಳಿಲ್ಲ, ಅಪೋಸ್ತಲರೂ ಇಲ್ಲ. ಸೊ ಅವರಕ್ಕೆ ಅವರಷ್ಟಕ್ಕೆ ನಾವು ಅಪೋಸ್ತಲರು ಅಥವಾ ನಾವು ಪ್ರವಾದಿಗಳು ಅಂತ ಹೇಳ್ಕೊಂಡ್ರೆ ಅದು ಸುಳ್ಳು ಬೋಧನೆ, ನೀವು ಗಮನದಲ್ಲಿಟ್ಕೋಬೇಕು. ಹಾಗೆಯೇ ಇನ್ನು ಸ್ತ್ರೀಯರು ಬೋಧಿಸುವುದು ಕುರಿತು ನಾನು ನನ್ನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಸ್ತ್ರೀಯರು ಸಭೆಯಲ್ಲಿ ಅಂತಂದರೆ ಬಹಳಷ್ಟು ಜನರಿಗೆ ನನ್ನ ಸ್ತ್ರೀಯರು ಬೋಧಿಸಬಾರದು ಅಂತ ಹೇಳಿದಾಗ ಕೆಲವೊಂದು ವಾಕ್ಯಗಳನ್ನು ನನಗೆ ತೋರಿಸ್ತಾ ಇರ್ತಾರೆ, ಕಾಮೆಂಟ್ ರೂಪದಲ್ಲಿ ಹೇಳ್ತಾ ಇರ್ತಾರೆ, ಈ ರೀತಿ ಸೇವಕ ಸ್ತ್ರೀಯರು ಸೇವೆ ಮಾಡಿದಾರಂತ. ಸ್ತ್ರೀಯರು ಸೇವೆ ಮಾಡಬಹುದು, ಸೇವೆ ಮಾಡುವುದಕ್ಕೂ ಬೋಧಿಸುವುದಕ್ಕೂ ಬಹಳ ವ್ಯತ್ಯಾಸ ಇದೆ. ಸುವಾರ್ತೆ ಸಾರಬಹುದು, ಸಭೆಯಲ್ಲಿ ಯಾವುದೇ ಕೆಲಸ ಮಾಡಬಹುದು, ಆದರೆ ಬೋಧಿಸುವುದಕ್ಕೆ ಸ್ತ್ರೀಯರಿಗೆ ಅರ್ಹತೆ ಇಲ್ಲ. ಸ್ತ್ರೀಯರು ಬೋಧಿಸುವುದಕ್ಕೆ ಇಲ್ಲ. ಸ್ತ್ರೀಯರು, ಪುರುಷರು, ಮಕ್ಕಳು ಎಲ್ಲರೂ ಇರುವಂತಹ ಸಭೆಯಲ್ಲಿ ಬೋಧಿಸುವುದಕ್ಕೆ ಇಲ್ಲ. ಸ್ತ್ರೀಯರು ಸ್ತ್ರೀಯರಿಗೆ ಬೋಧಿಸಬಹುದು, ಸ್ತ್ರೀಯರು ಸ್ತ್ರೀಯರಿಗೆ ಬೋಧಿಸಬಹುದು ಅಷ್ಟೇ ಹೊರತು ಸ್ತ್ರೀಯರು ಪುರುಷರು ಇರುವಂತಹ ಸಭೆಯಲ್ಲಿ ಬೋಧಿಸುವುದಕ್ಕೆ ಅವರಿಗೆ ಅವಕಾಶ ಇಲ್ಲ. ಅದನ್ನು ನೆನಪಲ್ಲಿಟ್ಕೋಬೇಕು. ಒಂದು ವೇಳೆ ಆ ರೀತಿ ಸಭೆ ಇದ್ದರೆ ಅದು ಕೂಡ ಸುಳ್ಳು ಬೋಧನೆ ಅನ್ನೋದನ್ನು ನೀವು ಜ್ಞಾಪಕದಲ್ಲಿ ಇಟ್ಕೋಬೇಕು. ಸೊ ಹಾಗೆಯೇ ಇವತ್ತಿನ ದಿನಮಾನಗಳಲ್ಲಿ ಸ್ವಸ್ಥತೆಗಳ ಕೂಟಗಳು ಅಂತ ಹೇಳಿ, ಇನ್ನು ವಿಚಿತ್ರವಾದ ತೈಲಾಭಿಷೇಕ ಅಂತ ಹೇಳಿ, ತೈಲಾಭಿಷ ತೈಲಾಭಿಷೇಕದ ಕೂಟ, ಇನ್ನು ಯಾವ ಹೊಸ ಹೊಸ ಹೆಸರುಗಳನ್ನು ಇಟ್ಟು ಇವತ್ತು ಬಹಿರಂಗ ಸಭೆಗಳನ್ನು ನಡೆಸ್ತಾ ಇರ್ತಾರೆ ಕೆಲವರೆಲ್ಲನೂ. ಅವ್ರನ್ನ ಕುರಿತು ಅವ್ರನ್ನ ಕುರಿತು ಕೂಡ ಹೇಳೋದೇನಂತಂದರೆ, ಸೊ ಇದೆಲ್ಲನೂ ಅವರನ್ನು ಅವರು ಪ್ರಮೋಟ್ ಮಾಡಿಕೊಳ್ಳುವಂತಹ ಒಂದು ವಿಧಾನ, ಅವ್ರನ್ನ ಅವರು ತೋರಿಸ್ಕೊಳ್ಳುವಂತಹ ವಿಧಾನ. ಅಲ್ಲಿ ಯೇಸು ಸ್ವಾಮಿ ಹೆಸರನ್ನು ಉಪಯೋಗಿಸ್ಕೊಳ್ತಾ ಇರ್ತಾರೆ ಹೊರತು ಅಲ್ಲಿ ಹೈಲೈಟ್ ಆಗ್ತಾ ಇರೋದು ಮಾತ್ರ ಇವರು. ಮತ್ತು ಸಾಕ್ಷಿಗಳ ಹೆಸರಿನಲ್ಲಿ, ಸಾಕ್ಷಿ ಅವರ ಸಾಕ್ಷಿಗಳ ಹೆಸರಿನಲ್ಲಿ ಕೂಡ ಇವ್ರನ್ನ ಇವ್ರು ಪ್ರಮೋಟ್ ಮಾಡ್ಕೊಳ್ತಾ ಇರ್ತಾರೆ ಹೊರತು ಅಲ್ಲಿ ದೇವರಿಗೆ ಯಾವುದೇ ರೀತಿಯಾದಂಥ ಮಹಿಮೆ ಇರೋದಿಲ್ಲ. ಸೊ ನಾವು ಅವರ ಒಂದು ಅಂದ ಚಂದವಾದ ಮಾತುಗಳನ್ನು ಕೇಳಿ ಸೊ ಇವರು ಯಥಾರ್ಥವಾಗಿಯೇ ಇದ್ದಾರೆ ಅಂತ ನಾವು ಭ್ರಮೆಗೊಳಗಾಗ್ತೀವಿ ಹೊರತು ನಾವು ಅಲ್ಲಿ ವಾಕ್ಯವನ್ನು ಪರಿಶೀಲನೆ ಮಾಡೋದಿಲ್ಲ. ನಾವು ಭ್ರಮೆಗೊಳಗಾಗಿದ್ದೀವಿ. ಅವರು ವಾಕ್ಯಗಳನ್ನು ತೋರಿಸ್ತಾ ಇದ್ದಾರಲ್ವ, ಅಂದರೆ ನಾವು ವಾಕ್ಯವನ್ನು ಫಾಲೋ ಮಾಡ್ತಾ ಇದ್ದೀವಲ್ಲ, ಆ ವಾಕ್ಯನೇ ಅಲ್ವಾ ಹೇಳ್ತಾ ಇರೋದು ಅಂತ. ಆದರೆ ಆ ವಾಕ್ಯ ಅವರು ತಗೊಂಡು ಬೋಧನೆ ಮಾಡ್ತಾ ಇರುವಾಗ ಅದೇ ಹಿಂದೂ ಮುಂದೆ ಎಲ್ಲವನ್ನ ಓದ್ಕೋಬೇಕು, ಸಂದರ್ಭ ನೋಡಬೇಕು. ಆ ಸಂದರ್ಭದಲ್ಲಿ ಆ ವಾಕ್ಯವನ್ನು ಯಾರಿಗೆ ಹೇಳ್ತಾ ಇದ್ದಾರೆ, ಯಾಕೆ ಹೇಳ್ತಾ ಇದ್ದಾರೆ, ಆ ಸಂದರ್ಭ ಏನು ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಹಾಗಾಗಿ ಇನ್ನು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಬೆರಿಯೋ ಸಭೆಯಲ್ಲಿ ನೋಡಿ, ಅಪೊಸ್ತಲರ ಕೃತ್ಯಗಳು ಹದಿನೇಳನೇ ಅಧ್ಯಾಯ ಹತ್ತನೇ ವಚನದಿಂದ ಒಂದ್ಸರಿ ನೋಡೋಣ. ಕೂಡಲೇ ಸಹೋದರರು ರಾತ್ರಿಯಲ್ಲಿ ಪೌಲ ಸೀಲರನ್ನು ಬೆರಿಯಕ್ಕೆ ಕಳುಹಿಸಿಬಿಟ್ಟರು. ಅವರು ಅಲ್ಲಿಗೆ ಸೇರಿ ಯಹೂದ್ಯರ ಸಭಾಮಂದಿರದೊಳಕ್ಕೆ ಹೋದರು. ಆ ಸಭೆಯವರು ತೆಲ ತೆಸಲೋನಿಕದವರಿಗಿಂತ ಸದ್ಗುಣವುಳ್ಳವರಾಗಿದ್ದರು. ದೇವರ ವಾಕ್ಯವನ್ನು ಶುದ್ಧ ಮನಸ್ಸಿನಿಂದ ಅಂಗೀಕರಿಸಿ ಇವರು ಹೇಳುವ ಮಾತು ಹೌದೋ ಏನೋ ಎಂಬ ವಿಷಯದಲ್ಲಿ ಪ್ರತಿದಿನ ಶಾಸ್ತ್ರ ಗ್ರಂಥಗಳನ್ನು ಶೋಧಿಸುತ್ತಿದ್ದರು. ಏನಂತ ಪ್ರತಿದಿನ ಶೋಧಿಸುತ್ತಿದ್ದರಂತೆ ಇವರು. ಯಾಕಂತಂದ್ರೆ ವಾಕ್ಯಗಳನ್ನು ಹುಡುಕುವವರು, ಪರಿಶೀಲನೆ ಮಾಡುವಂಥವರು ಶುದ್ಧ ಮನಸ್ಸುಳ್ಳವರು ಅಂತ ವಾಕ್ಯ ಹೇಳುತ್ತೆ ನೋಡಿ. ಇನ್ನು ಸದ್ಗುಣವುಳ್ಳವರಾಗಿ ಅಂತ ಕೂಡ ಇಲ್ಲಿ ಹೇಳಲ್ಪಟ್ಟಿದೆ ಅಂತ ಅವರನ್ನ ಕುರಿತು. ಹಾಗೆ ನಾವು ಕೂಡ ಬೇರೆಯ ಸಭೆಯವರು ಯಾವ ರೀತಿ ಸದ್ಗುಣವುಳ್ಳವರಾಗಿದ್ದರು ಹಾಗೆಯೇ ನಾವುಗಳು ಕೂಡ ಪ್ರತಿದಿನ ಬೈಬಲನ್ನು ತೆಗೆದು ಸೇವಕರು ಹೇಳ್ತಾ ಇರುವಂತಹ ವಾಕ್ಯ, ಆ ಸಂದರ್ಭ ಏನು, ಅವ್ರು ಯಾರಿಗೆ ಹೇಳ್ತಾ ಇರುವಂಥದ್ದು, ಯಾಕೆ ಹೇಳ್ತಾ ಇದ್ದಾರೆ ಅನ್ನೋದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ನಾವು ಓದಬೇಕೇ ಹೊರತು ಅವರಿಗೆ ತಕ್ಕಂತೆ ಅವರು ವಾಕ್ಯವನ್ನು ವಕ್ರೀಕರಿಸಿ ಹೇಳೋದನ್ನು ನೋಡಿ ಆ ವಾಕ್ಯ ಹೇಳಿದಾರಲ್ವಾ ಅಂತ ಅಂದುಕೊಂಡು ನಾವು ಹೊರಗೆ ಬರಬಾರ್ದು. ಯಾಕಂತಂದರೆ ಬೋಧಿಸುವಂಥ ವಾ ವ್ಯಕ್ತಿ ಏನೆಲ್ಲ ಬೋಧಿಸ್ತಾ ಇರ್ತಾನೆ ನಾವು ಅದನ್ನೇ ಹಿಂಬಾಲಿಸ್ತಾ ಇರ್ತೀವಿ. ಇಲ್ಲಿ ಹೆಸರಿಗೆ ಯೇಸು ಸ್ವಾಮಿಯ ಹೆಸರನ್ನು ಹೇಳ್ತೀವಿ ಹೊರತು ಆದರೆ ಯೇಸು ಸ್ವಾಮಿ ಹೇಳಿದ ಮಾತುಗಳಂತೆ ನಾವು ನಡೆಯುತ್ತಾ ಇಲ್ಲ. ಇಲ್ಲಿ ಭ್ರಮೆಯಲ್ಲಿರ್ತೀವಿ ಅಷ್ಟೇ, ಭ್ರಮೆಯಲ್ಲಿ. ಅದಕ್ಕಾಗಿಯೇ ನಾವು ಪ್ರತಿದಿನ ಬೈಬಲನ್ನು ಓದೋದು ಬಹಳ ಪ್ರಾಮುಖ್ಯ ಅನ್ನೋದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇನ್ನೊಂದು ಒಂದು ವಿಷಯ ಏನಂತಂದರೆ, ಇವತ್ತಿನ ದಿನಮಾನಗಳಲ್ಲಿ ಇನ್ನು ಒಂದು ಭಯಂಕರವಾದಂತಹ ಒಂದು ವಿಷಯ ಇದೆ. ಸದ್ವಾರ್ತೆ ಅಂತ ಕೆಲವರು ಕೆಲವರು ಸದ್ವಾರ್ತೆ ಅಂತ ತಗೊಂಡು ಬಂದು ಅವರು ಫೋನಿನಲ್ಲಿ ಮಾತ್ರನೇ, ಯಾರು ಸಭೆಗೆ ಹೋಗ್ತಾ ಇರ್ತಾರೋ ಅವ್ರಿಗೆ ಮಾತ್ರನೇ, ಹೊಸಬರಿಗೆ ಸುವಾರ್ತೆ ಹೇಳೋದಿಲ್ಲ, ಅನ್ಯ ಜನರ ಮಧ್ಯದಲ್ಲಿ ಹೋಗಿ ಸುವಾರ್ತೆಯನ್ನು ಸಾರುವುದಿಲ್ಲ. ಅವರು ಸಭೆಗೆ ಹೋಗುವಂತಹ ವ್ಯಕ್ತಿಗಳು ಯಾರೆಲ್ಲ ಇರ್ತಾರೋ ಆ ವ್ಯಕ್ತಿಗಳ ಬಳಿಗೆ ಹೋಗಿ, ಅಂದರೆ ಹೋಗಿ ಅಂತಂದರೆ ಫಸ್ಟು ಫೋನಲ್ಲಿ ಕಾಂಟ್ಯಾಕ್ಟ್ ಆಗ್ತಾರೆ. ಫೋನಿನ ಮುಖಾಂತರ ಸುವಾರ್ತೆಯನ್ನು, ಸುವಾರ್ತೆ ಅಲ್ಲ, ವಾಕ್ಯಗಳನ್ನು ಅವರಿಗೆ ಅನುಕೂಲವಾಗಿ ಬದಲಾಯಿಸಿಕೊಂಡು ಅವರು ಬೋಧನೆ ಮಾಡ್ತಾ ಇರ್ತಾರೆ. ಯಾವ ರೀತಿ ಅಂತಂದರೆ, ಈಗ ಧರ್ಮೋಪದೇಶ ಕಾಂಡ ಧರ್ಮೋಪದೇಶ ಕಾಂಡ ಹದಿನೆಂಟನೇ ಅಧ್ಯಾಯ ಹದಿನೆಂಟನೇ ಅಧ್ಯಾಯ ಹದಿನೈದನೇ ವಚನದಿಂದ ನಾನು ಹೇಳ್ತೀನಿ. ಯಾಕಂತಂದರೆ ಇಲ್ಲಿ ಹೇಳಲ್ಪಟ್ಟಿರುವಂಥ ಪ್ರವಾದಿ ಈಗ ಬಂದಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ? ಧರ್ಮೋಪದೇಶ ಕಾಂಡ ಹದಿನೆಂಟನೇ ಅಧ್ಯಾಯ ಹದಿನೈದನೇ ವಚನ. ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಹೋದರರಲ್ಲಿ ನನ್ನಂಥ ಪ್ರವಾದಿಯನ್ನು ನಿಮಗೆ ಏರ್ಪಡಿಸುವೆನು, ಅವನಿಗೆ ಅವನಿಗೆ ನೀವು ಕಿವಿ ಕೊಡಬೇಕು ಅನ್ನುವಂಥ ವಾಕ್ಯವನ್ನು ತೋರಿಸಿ, ದೇವರು ಅವತ್ತು ಯೇಷ ಏನು ಮೋಶೆ ಮುಖಾಂತರ ಹೇಳಿರುವ ಪ್ರವಾದಿಯನ್ನು ಕಳಿಸಿದ್ದಾರೆ. ಆ ಪ್ರವಾದಿ ಈಗಿದ್ದಾರೆ, ನಮ್ಮ ಮಧ್ಯದಲ್ಲಿ ಇದ್ದಾರೆ. ಆತನ ಮಾತುಗಳ ಅನುಸಾರವಾಗಿಯೇ ನಾವು ನಡೆಯಬೇಕು, ಇಲ್ಲಾಂದರೆ ನಾವು ನಾಶ ಆಗ್ತೀವಿ ಅನ್ನುವ ಒಂದು ನಿಟ್ಟಿನಲ್ಲಿ ಅವರು ಬೋಧನೆ ಮಾಡ್ತಾ ಇದ್ದಾರೆ. ಅವರು ಯಾವ ರೀತಿ ಅವರ ಬಲೆಗೆ ಹಾಕ್ಕೊಳ್ತಾ ಇರ್ತಾರೆ ಅಂತಂದರೆ, ಕೆಲವು ಸಭೆಯ ಜನರ ಒಂದು ಫೋನ್ ನಂಬರ್ ಮುಖಾಂತರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಆ ಫೋನಿನಲ್ಲೇ ಅವರು ಮೊದಲು ಪ್ರಾರಂಭ ಮಾಡ್ತಾರೆ, ಸಭೆಗೆ ಕರೆಯೋದಿಲ್ಲ. ಫಸ್ಟ್ ಆಫ್ ಆಲ್ ಅವರು ಯಾವಾಗ ಸಭೆಗೆ ಕರೀತಾರೆ ಅಂತಂದರೆ, ಇವರು ಇವರ ಮಾತಿಗೆ ಪೂರ್ತಿಯಾಗಿ ನಂಬುತ್ತಾ ಇದ್ದಾರಾ ಇಲ್ವಾ ಅನ್ನೋದು ಅವರು ಪೂರ್ತಿ ಅವರಿಗೆ ವಿಶ್ವಾಸ ಬಂದ ಮೇಲೆ ಆಗ ಅವರು ಅವರ ಸಭೆಗೆ ಬರಲಿಕ್ಕೆ ಅವಕಾಶ ಕೊಡ್ತಾರೆ. ಇಲ್ಲ ಅಂತಂದರೆ ಒಂದು ವೇಳೆ ಅವ್ರನ್ನೇನಾದರೂ ಪ್ರಶ್ನೆ ಕೇಳಿದ್ರೆ ಅವರು ಯಾವುದೇ ಕಾರಣಕ್ಕೂ ಅವ್ರನ್ನ ಕರ್ಕೊಳ್ಳೋದಿಲ್ಲ, ಅವ್ರನ್ನ ಅವಾಯ್ಡ್ ಮಾಡ್ತಾರೆ, ಬಿಟ್ಬಿಡ್ತಾರೆ. ಅದು ಕೂಡ ಫೋನ್ ಮಾಡಿ ಆ ಫೋನಿನ ಮುಖಾಂತರ ಕುಟುಂಬ ಸಮೇತರಾಗಿ ಕೂತ್ಕೊಳ್ಳಿ, ನಿಮಗೆ ವಾಕ್ಯಗಳನ್ನು ನಾವು ಹೇಳ್ತೀವಿ ಅಂತ ಹೇಳ್ಬಿಟ್ಟು ಈ ರೀತಿಯಾದಂಥ ಈ ವಾಕ್ಯವನ್ನು ತೋರಿಸ್ತಾರೆ. ಈ ವಾಕ್ಯ ಧರ್ಮೋಪದೇಶ ಕಾಂಡ ಅದ ಹದಿನೆಂಟನೇ ಅಧ್ಯಾಯ ಹದಿನೈ ಹದಿನೈದನೇ ವಚನ. ಅಲ್ಲಿ ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಹೋದರರಲ್ಲಿ ನನ್ನಂಥ ಪ್ರವಾದಿಯನ್ನು ನಿಮಗೆ ಏರ್ಪಡಿಸುವೆನು, ಅವನಿಗೆ ನೀವು ಕಿವಿ ಕೊಡಬೇಕು. ಹೋರೇಬಿನಲ್ಲಿ ನೀವು ಸಭೆ ಕೂಡಿದ ದಿನದಲ್ಲಿ ಹಾಗೆಯೇ ಕೋರಿಕೊಂಡು ನಮ್ಮ ದೇವರಾದ ಯೆಹೋವನ ಸ್ವರವನ್ನು ಇನ್ನು ಕೇಳಲು, ಈ ಘೋರವಾದ ಅಗ್ನಿಜ್ವಾಲೆಯನ್ನು ಇನ್ನು ನೋಡಲು ನಮಗೆ ಮನಸ್ಸಿಲ್ಲ, ಕೇಳಿ ನೋಡಿದರೆ ಸತ್ಯವು ಎಂದು ನೀವು ಹೇಳಿದ್ದೀರಷ್ಟೇ. ಆಗ ಯೆಹೋವನು ನನಗೆ, ಇವರು ಹೇಳಿದ ಮಾತು ಒಳ್ಳೆಯದೇ, ಇವರ ಸ್ವದೇಶದವರಲ್ಲಿ ಸ್ವದೇಶದವರಲ್ಲಿ ನಿನ್ನಂಥ ಪ್ರವಾದಿಯನ್ನು ಅವರಿಗೋಸ್ಕರ ಏರ್ಪಡಿಸುವೆನು, ಅವನ ಬಾಯಿಂದ ನನ್ನ ಮಾತುಗಳನ್ನು ನುಡಿಸುವೆನು, ನಾನು ಅವನಿಗೆ ಆಜ್ಞಾಪಿಸಿದ್ದನ್ನೆಲ್ಲ ಅವನು ಅವರಿಗೆ ತಿಳಿಸುವನು, ಅವನು ನನ್ನ ಹೆಸರಿನಲ್ಲಿ ಹೇಳಿದ ಮಾತುಗಳಿಗೆ ಯಾರು ಕಿವಿ ಕೊಡುವುದಿಲ್ಲವೋ ಅಂಥವರನ್ನು ನಾನು ಶಿಕ್ಷಿಸುವೆನು. ಆದರೆ ಯಾವ ಪ್ರವಾದಿ ನನ್ನಿಂದ ಅಧಿಕಾರ ಹೊಂದದೆ ನಾನು ಪ್ರೇರಣೆ ಮಾಡದೆ ಮಾತುಗಳನ್ನು ಯೆಹೋವನ ಮಾತೆಂದು ಹೇಳಿ ಜನರಿಗೆ ತಿಳಿಸುವನು, ಇಲ್ಲವೇ ಇವನ ದೇವರುಗಳ ಹೆಸರಿನಲ್ಲಿ ಮಾತನಾಡುವನು, ಅವನಿಗೆ ಮರಣ ಶಿಕ್ಷೆಯಾಗಬೇಕೆಂದು ಹೇಳಿದನು. ಇಲ್ಲಿ ಪ್ರವಾದಿಯ ಕುರಿತು ಮುಂದೊಂದು ದಿನ ನಾನು ಪ್ರವಾದಿಯನ್ನು ಕಳಿಸ್ತೀನಿ ಅಂತ ಹೇಳಿದನಲ್ವಾ, ಈ ಒಂದು ಪ್ರವಾದಿ ಈಗಿದ್ದಾನೆ, ಆತನ ಮಾತನ್ನು ನಾವು ಕೇಳಬೇಕು, ಆತನು ಏನೆಲ್ಲ ಬೋಧಿಸ್ತಾನೋ ಅದಕ್ಕೆ ಕಿವಿ ಕೊಡಬೇಕು, ಇಲ್ಲ ಅಂತಂದರೆ ದೇವರು ನಮ್ಮನ್ನು ನಾಶ ಮಾಡ್ತಾರೆ ಅಂತ ಈ ವಾಕ್ಯಗಳನ್ನು ತೋರಿಸ್ತಾರೆ. ವಿಶ್ವಾಸಿಗಳು ಏನು ಮಾಡ್ತಾರೆ ಅಂತಂದರೆ, ನಿಜ ಅಲ್ವಾ, ಇವರು ವಾಕ್ಯ ತೋರಿಸ್ತಾ ಇದ್ದಾರೆ ಅಂದರೆ ಈ ಆ ಪ್ರವಾದಿ ಇವಾಗ ಬಂದಿದ್ದಾನಾ ಅಂತ ಭ್ರಮೆಗೊಳಗಾಗಿ ಆ ಪ್ರವಾದಿಯ ಮಾತನ್ನು ನಾವು ಕೇಳೋಣ, ಇಲ್ಲ ಅಂತಂದರೆ ನಾವು ನಾಶ ಆಗ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಅಂಥ ಒಂದು ಜನರ ಬಲೆಯಲ್ಲಿ ಇದೇ ಅಲ್ಲ ಅನೇಕ ವಿಷಯಗಳನ್ನು ಕೂಡ ಹೇಳ್ತಾ ಇರ್ತಾರೆ. ಅನುಕೂಲವಾಗಿ ಈ ಮಾತುಗಳನ್ನೆಲ್ಲ ನಂಬಬೇಕಂತಂದರೆ ಯಾವ ಯಾವ ವಾಕ್ಯಗಳನ್ನು ತೆಗೆದುಕೊಂಡು ಅವ್ರಿಗೆ ಹೇಳಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಆ ಪ್ಲ್ಯಾನ್ ಪ್ರಕಾರ ಇವರೆಲ್ಲರನ್ನ ಅವರು ಕರ್ಕೊಂಡೋಗ್ತಾ ಇದ್ದಾರೆ. ಹಾಗಾಗಿ ನಾನೇನು ಹೇಳ್ತೀನಿ ಅಂತಂದರೆ ಇಂಥವ್ರಿಗೆ ಕಿವಿ ಕೊಡಬೇಡ್ರಿ. ಯಾಕಂತಂದರೆ ಧರ್ಮೋಪದೇಶ ಕಾಂಡ ಹದಿನೈದನೇ ಹದಿನೆಂಟನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಹೇಳಲ್ಪಟ್ಟಿರುವಂಥ ವಾಕ್ಯ ಏನಿದೆಯೋ ಅದು ಯೇಸು ಕ್ರಿಸ್ತನ ಕುರಿತು ಹೇಳಲ್ಪಟ್ಟಿರುವಂಥದ್ದು ಅಷ್ಟೇ ಹೊರತು ಇವತ್ತು ಇವಾಗ ಬಂದಿರುವಂಥ ಪ್ರವಾದಿ ಅಲ್ಲ. ಈ ಪ್ರವಾದಿ ಕೇರಳದಲ್ಲಿದ್ದಾನೆ ಅಂತೇಳಿ ಆ ಕೇರಳಕ್ಕೆ ಹೋಗಿ ಅಲ್ಲಿ ನಾವು ಬೋಧನೆಯನ್ನು ಕೇಳಬೇಕು, ಆತನ ಏನು ಹೇಳ್ತಾನೋ ಅದರ ಪ್ರಕಾರ ನಾವು ನಡಿಬೇಕು ಅಂತ ಆತನು ಅವರು ಬೋಧನೆ ಮಾಡ್ತಾ ಇರ್ತಾರೆ. ಆತನ ಹೆಸರು ಕೂಡ ಇಮ್ಮಾನುವೆಲ್ಲ, ಎಂಪೆರರ್ ಇಮ್ಮಾನುವೆಲ್ ಅಂತೆಲ್ಲ ಏನೋ ಹಾಕ್ಕೊಂಡಿರ್ತಾರೆ. ಸೊ ಆ ವ್ಯಕ್ತಿಯ ಪ್ರವಾದನೆಗಳು ಇಮ್ಮಾನುವೆಲ್ ಅಂತ ಇದೆಯಲ್ಲ, ಹಾಂ ಇಮ್ಮಾನುವೆಲ್ ಅಂತ ಇದೆ. ಆ ಇಮ್ಮಾನುವೆಲ್ ಮಾತುಗಳನ್ನು ಕೇಳಬೇಕು. ಆ ಇಮ್ಮಾನುವೆಲ್ಲೇ ದೇವರು ಅವತ್ತು ಪ್ರವಾದಿಸಿರುವಂತಹ ಪ್ರವಾ ದೇವರು ಅವತ್ತು ಏನೆಲ್ಲ ಹೇಳಿದಾನೋ, ಪ್ರವಾದಿಯನ್ನು ನನ್ನಂಥ ಪ್ರವಾದಿಯನ್ನು ಕಳಿಸ್ತೀನಿ ಅಂತ, ಆ ಪ್ರವಾದಿ ಈ ಪ್ರವಾದಿನೇ, ಇಮ್ಮಾನುವೇಲನೇ. ಈ ಇಮ್ಮಾನುವೇಲನ ಮಾತುಗಳನ್ನು ನಾವು ಕೇಳಬೇಕು ಅಂತ ಹೇಳಿ ಇನ್ನು ಇದೇ ಅಲ್ಲ ಅನೇಕ ರೀತಿಯಾಗಿ ಇನ್ನು ಕೆಲವೊಂದು ವಾಕ್ಯಗಳನ್ನು ಅವ್ರಿಗೆ ಅನುಕೂಲವಾಗಿ ಬದಲಾಯಿಸಿಕೊಂಡು ಇವತ್ತು ಜನರನ್ನು ಮೋಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಸುಳ್ಳು ಬೋಧನೆಗಳು ಜಾಸ್ತಿ ಆಗಿದೆ, ಇನ್ನೂ ವಿಚಿತ್ರವಾದಂತಹ ಬೋಧನೆಗಳು ಬರಬಹುದು, ನೀವು ಎಚ್ಚರಿಕೆಯಿಂದ ಇರಬೇಕು. ಅದಕ್ಕೆ ಪ್ರತಿದಿನ ವಾಕ್ಯಾಭ್ಯಾಸ ಮಾಡಬೇಕು, ಪ್ರತಿದಿನ ವಾಕ್ಯವನ್ನು ಓದಬೇಕು ಅಂತ ನಾನು ಅದಕ್ಕೆ ಹೇಳಿದೆ ನನ್ನ ವಿಡಿಯೋಗಳಲ್ಲೆಲ್ಲನೂ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಸುಳ್ಳು ಬೋಧನೆಗಳ ಕುರಿತು ನಾನು ಹೇಳಾಯಿತು. ಮೊದಲನೇದು ದಶಮ ಭಾಗಗಳ ಕುರಿತು ಪ್ರತಿ ವಾರ ಪ್ರಸಂಗ ಮಾಡೋದು ಸುಳ್ಳು ಬೋಧನೆ. ಅಪೋಸ್ತಲರಂತ ಹೇಳ್ಕೊಳ್ಳುವಂಥವರು ಸುಳ್ಳು ಬೋ ಸುಳ್ಳು ಅಪೋಸ್ತಲರೇ. ನಾವು ಪ್ರವಾದಿಗಳಂತ ಹೇಳ್ಕೊಳ್ಳುವವರು ಕೂಡ ಸುಳ್ಳು ಪ್ರವಾದಿಗಳೇ. ಹಾಗಾಗಿ ಭಾಷೆಗಳಂತೇಳಿ ಬಿದ್ದೋಗೋದು, ಕಿರ್ಚಾಡೋದು, ಅರ್ಚಾಡೋದು ಇವೆಲ್ಲನೂ ಒಂದು ಸಭೆಗೆ ಒಳ್ಳೆಯವಲ್ಲ. ಇವೆಲ್ಲನೂ ವಾಕ್ಯ ವಿರುದ್ಧವಾದಂಥದ್ದು. ಯಾಕಂತಂದರೆ ದೇವ್ರನ್ನ ನಾವು ಆರಾಧನೆ ಮಾಡಬೇಕಂತಂದರೆ ಸತ್ಯದಿಂದಲೂ ಆತ್ಮದಿಂದಲೂ ದೇವ್ರನ್ನ ಆರಾಧನೆ ಮಾಡಬೇಕು. ಆರಾಧನೆ ಅನ್ನುವಂಥದ್ದು ನಮ್ಮನ್ನು ನಾವು ಸಜೀವ ಯಜ್ಞವಾಗಿ ದೇವರಿಗೆ ಅರ್ಪಿಸುವಂಥದ್ದಾಗಿರುತ್ತದೆ ಅಷ್ಟೇ ಹೊರತು ತೋರಿಸಿಕೊಳ್ಳುವುದಲ್ಲ. ಸಾಕ್ಷಿಗಳ ಹೆಸರಲ್ಲಿ ಅವರನ್ನು ಅವರು ಪ್ರಮೋಟ್ ಮಾಡ್ಕೊಳ್ತಾ ಇರ್ತಾರೆ, ಅವರನ್ನು ಅವರು ದೊಡ್ಡ ಪಾಸ್ಟ್ ಅಂತ ತೋರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದು ಕೂಡ ಒಳ್ಳೆಯದಲ್ಲ. ಸೊ ಇವೆಲ್ಲವೂ ಒಂದು ಕ್ರೈಸ್ತವ ಸಮಾಜವನ್ನು ಪಕ್ಕದಾರಿ ಹಿಡಿಸುವ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಇವೆಲ್ಲದಕ್ಕಿಂತ ಮುಖ್ಯವಾಗಿ ಈ ಸದ್ವಾರ್ತೆ ಅನ್ನೋದು ಹೇಳದ್ನಲ್ಲ, ಇದು ಇನ್ನೂ ಭಯಂಕರವಾದಂತಹ ಒಂದು ಸುಳ್ಳು ಬೋಧನೆ ಆಗಿದೆ. ನಿಮ್ಮ ಹತ್ರ ಕೂಡ ಈ ರೀತಿಯಾದಂಥ ಜನರು ಬರಬಹುದು. ಫೋನ್ ಮಾಡಿ ಬಹಳ ಚೆನ್ನಾಗಿ ಅದ್ಭುತವಾಗಿ ಮಾತಾಡ್ತಾರೆ, ಮಾತಾಡ್ತಾ ಮಾತಾಡ್ತಾ ವಾಕ್ಯಗಳನ್ನು ಹೇಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಹೌದಲ್ವಾ, ನಮ್ಮ ಪಾಸ್ಟರ್ ಈ ರೀತಿಯಾಗಿ ಹೇಳಿಲ್ವಲ್ಲ ಇದಕ್ಕೆ ಮೊದಲು ಅಂತ ನಾವು, ಯಾಕಂತಂದರೆ ಪ್ರತ್ಯೇಕವಾಗಿ ನಮಗೆ ಫೋನ್ ಮಾಡಿ ಮಾತಾಡುವಾಗ ನಾವು ಅವರಿಗೆ, ಯಾಕಂತಂದರೆ ಇಷ್ಟೊಂದು ಕ್ಲೋಸಾಗಿ ನಮ್ಮ ಪಾಸ್ಟರ್ಸ್ ಕೂಡ ಮಾತಾಡೋದಿಲ್ವಲ್ಲ, ಇವ್ರು ಮಾತಾಡ್ತಾ ಇದ್ದಾರೆ ಅಂತಂದರೆ ಇಲ್ಲಿ ಸತ್ಯ ಇದೆ, ಇಲ್ಲಿ ಪ್ರೀತಿ ಇದೆ ಅಂತ ನಾವು ನಂಬಿ ಅವ್ರ ಬಲೆಯಲ್ಲಿ ಬಿದ್ದೋಗ್ತೀವಿ. ಸೊ ಹಾಗಾಗಿ ತಾವೆಲ್ಲರೂ ಗಮನದಲ್ಲಿಟ್ಕೋಬೇಕು. ಚಿಕ್ಕ ಪಾಸ್ಟ ದೊಡ್ಡ ಪಾಸ್ಟ ಅಲ್ಲ, ಅವರು ಸತ್ಯ ಹೇಳ್ತಾ ಇದ್ದಾರಾ ಸುಳ್ಳು ಹೇಳ್ತಾ ಇದ್ದಾರಾ ಅನ್ನೋದನ್ನು ನಾವು ಪ್ರತಿದಿನ ವಾಕ್ಯವನ್ನು ತೆಗೆದು ಬೋಧೆ ಚೆಕ್ ಮಾಡ್ಕೊಳ್ತಾ ಇರಬೇಕು. ಯಾಕಂತಂದರೆ ದೇವರು ತಿರಸ್ಕಾರ ಸಹಿಸುವವನಲ್ಲ ಅಂತ ಹೇಳಿದ್ದಾರೆ. ಯಾಕಂತಂದರೆ ಮೋಸ ಹೋಗಬೇಡಿರಿ. ಯಾಕಂತಂದರೆ ಮೋಸ ಹೋಗುವುದು ಅನ್ನೋದು ದೇವರನ್ನು ತಿರಸ್ಕಾರ ಮಾಡಿದ ಹಾಗೆ, ಅದನ್ನು ದೇವರು ಸಹಿಸುವವನಲ್ಲ. ಅದಕ್ಕೆ ನಾವು ತಿರಸ್ಕಾರ ಮಾಡಬಾರ್ದು. ನಾವು ಏನು ಮಾಡಬೇಕು? ಪ್ರತಿದಿನ ಬೈಬಲನ್ನು ಚೆಕ್ ಮಾಡಬೇಕು, ಓದಬೇಕು. ಖಂಡಿತವಾಗಿಯೂ ನಾವು ಎಷ್ಟರ ಮಟ್ಟಿಗೆ ದೇವರನ್ನು ಹುಡುಕ್ತೀವೋ ಅಷ್ಟರ ಮಟ್ಟಿಗೆ ನಮಗೆ ದೇವರ ಹತ್ರ ಆಗ್ತಾರೆ ನಮಗೆ. ಸೊ ಹಾಗಾಗಿ ತಾವೆಲ್ಲರೂ ಗಮನದಲ್ಲಿಟ್ಕೋಬೇಕು ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. Thank you.